ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಲೋ ಸರ್, ನಮಸ್ತೆ.
ನಮಸ್ಕಾರ ಅಣ್ಣ.
ಸರ್, ಅದು ವೆಹಿಕಲ್ ಇಂದು ಇದಿತ್ತು ಸರ್, ಟಿ ಟಿ ಸೇಲಿಗಿತ್ತು.
ನೋಡಿದೆ ನೋಡಿದೆ, Force Traveller ಅಲ್ಲ?
ಹಾಂ, ಹ್ಞೂ ಸರ್.
ಟ್ರಾವೆಲರ್ ಮಾಡಲ್ ಎಷ್ಟಿದು?
ಸರ್, ಹದಿನಾರು ಸರ್.
ಹದಿನಾರು. ಓನರ್ಶಿಪ್ ಎಷ್ಟೈತಣ್ಣ?
Sir, second owner.
Insurance documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್, ಒಂಬತ್ತು ಆ, ಒಂಬತ್ತು ತಿಂಗಳು ಇನ್ಸೂರೆನ್ಸ್ ಇದೆ.
ಹ್ಞೂ.
ಟ್ಯಾಕ್ಸ್ ಇನ್ನು ಎರಡು ತಿಂಗಳಿದೆ.
ಟ್ಯಾಕ್ಸ್ ಎಷ್ಟು ಬರ್ತದೆ ಇದು ಗಾಡಿ?
ಸರ್, ಐದು ಸಾವಿರದ ಮುನ್ನೂರೇನು ನಾನ್ನೂರು ಬರುತ್ತೆ ಸರ್.
ಇಯರ್ಗ?
ಅಲ್ಲ ಸರ್.
ಮೂರು ತಿಂಗಳಿಗ?
ಮೂರು ತಿಂಗಳು ಕ್ವಾರ್ಟರ್ ಟ್ಯಾಕ್ಸ್.
ಹಾಂ, ಕ್ವಾರ್ಟರ್ ಟ್ಯಾಕ್ಸ್ ಇದು.
ಹ್ಞೂ ಸರ್.
ಮೂರು ತಿಂಗಳಿಗೋಸ್ಕರ ಐದು ಸಾವಿರ?
ಐದು ಸಾವಿರದ ಮುನ್ನೂರು ಬರುತ್ತೆ.
ಐದು ಸಾವಿರದ ಮುನ್ನೂರು.
ಹೌದು ಸರ್.
ಓಕೆ ಓಕೆ ಮಾಡಲ್ ಎಷ್ಟು ಅಂದರೆ ಎರಡು ಸಾವಿರದ?
ಹಾಂ. ಹದಿನಾರು ಮಾಡಲು, ಸೆಕೆಂಡ್ ಓನರ್, ಹೌದು.
ಹದಿನಾರು ಮಾಡಲ್. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಡಾಕ್ಯುಮೆಂಟ್.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಒಂದ್ ಎರಡು ಲಕ್ಷ ಲೋನ್ ಇದೆ.
ಎರಡು ಲಕ್ಷ ಲೋನ್ ಇದೆಯಾ?
ಹೌದು ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹೌದು, ಕ್ಲಿಯರ್ ಮಾಡ್ಕೊಡ್ತೀವಿ.
ಇವಾಗ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಗಾಡಿ ಒಂದು ಈಗ ಒಂದು ಎಪ್ಪತ್ತೆಂಬತ್ತು ಸಾವಿರ ಆಗಿದೆ ಸರ್.
ಎಪ್ಪತ್ತೆಂಬತ್ತು ಸಾವಿರ ಅಷ್ಟೇನಾ?
ಹೌದೌದು, ಅಷ್ಟೇ. ಗಾಡಿ ನಿಲ್ಸಿರೋದು ಯಾರ್ಡಲ್ಲಿ ಇತ್ತಿದ್ದು ಹಾಸನದಲ್ಲಿ.
ಹಾಂ ಹಾಂ ಹಾಂ
ನಾವು ತಗೊಂಬಂದು ಈಗ ಒಂದು ವರ್ಷ ಆಯ್ತು ರನ್ ಮಾಡಿ.
ಯಾವ್ದು, ಶ್ರೀರಾಮ್ ಮೇಡ?
ಏನ್ ಸರ್?
ಶ್ರೀರಾಮ್ ಮೇಡಲ್ಲ?
ಹ್ಞೂ ಸರ್, ಶ್ರೀರಾಮ ಯಾರ್ಡಲ್ಲಿ.
ಹ್ಞೂ, ಹಾಸನ?
ಹ್ಞೂ ಸರ್, ಹಾಸನ ಇತ್ತು ತಗೊಂಬಂದು, ಹ್ಞೂ ಸರ್.
ಹಾಸನ ಬ್ರಾಂಚ್. ಹೌದಾ?
ಹ್ಮ್.
ಎಕ್ಸ್ಟ್ರಾ ಫಿಟೆಡ್ ಏನೈತೆ ಗಾಡಿಯಲ್ಲಿ?
ಸರ್, ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದು.
ಹ್ಞೂ.
ನೀವು ಫಿಟ್ಟಿಡ್ ಎಲ್ಲ ಮಾಡಿಸಿದ್ದು ಬೆಂಗಳೂರಲ್ಲಿ ಮಾಡಿಸಿದ್ದು.
ನೀವು ಮಾಡಿಸ್ಕೊಂಡಿದ್ದೀರಾ?
ಹಾ, ಎಲ್ಲ ರೆಡಿ ಇದೆ.
ಏನೇನು ಹಾಕ್ಸಿದೆ? ಮ್ಯೂಸಿಕ್ ಪ್ಲೇಯರು, ಟಿ ವಿ ಇದೆಯಾ?
ಎಲ್ಲ ಇದೆ sir.
T V, music player.
ಹೌದು.
ಲೈಟಿಂಗ್ಸ್ ಇದೆಯಾ?
ಲೈಟಿಂಗ್ಸ್ ಇದು ವೈರ್ ಸ್ವಲ್ಪ ಫಾಲ್ಟ್ ಆಗಿದೆ.
ಹಾಂ ಹಾಂ
ವೈರ್ ಒಂದು ಅದೇನು ಎಲೆಕ್ಟ್ರಿಕಲ್ ಹೋಗಿಲ್ಲ, ತಗೊಂಡೋಗಿಲ್ಲ, ಗಾಡಿ ರನ್ ಆಗಿಲ್ಲಲ್ಲ.
ಹಾಂ ಹಾಂ
ಅದು ನಿಲ್ಸಿರೋದು ಹಂಗೆ ನಿಲ್ಸೈತಿ, ಒಂದ್ ತಿಂಗಳಾಯ್ತು ಹಂಗೆ ನಿಲ್ಸ್ಬಿಟ್ಟಿದೀವಿ.
ಹೌದಾ?
ಹೌದು.
ಬಟ್ ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಏ, ಸೂಪರ್ ಇದೆ ಸರ್.
ಇದು ಟೈರ್ಗಳನ್ನು?
ಹಂಗೆ ಟೈರು ಫ್ರಂಟ್ ಅಲ್ಲಿ ಎರಡು ಹೊಸವು ಇದಾವೆ.
ಹಾಂ.
ಬ್ಯಾಕ್ ಅಲ್ಲಿ ಸ್ವಲ್ಪ ಡಮ್ಮಿ ಆಗಿದಾವೆ.
ಹೌದಾ?
ಹೌದು ಸರ್.
ಓಕೆ ಓಕೆ ಬಟ್ ಆಕ್ಸಿಡೆಂಟ್ ಈ ಥರ ಏನಾಗಿರಲ್ಲ ಗಾಡಿ?
ಹಾಂ. ಸರ್?
ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿರಲ್ಲ?
ಏನಿಲ್ಲ ಸರ್, ಏನಿಲ್ಲ. ಪೇಂಟ್ ಆಗಿದೆ. ಎಫ್ ಸಿ ಮಾಡಿಸ್ಬೇಕಾದ್ರೆ ಟಚ್ ಅಪ್ ಎಲ್ಲ ಪೇಂಟ್ ಮಾಡಿಸಿದ್ದೆ.
ಹಾಂ ಹಾಂ
ಅದು ಫಿಟ್ಟೆಡ್ ಮಾಡಿಸ್ಬೇಕಾದ್ರೆ ಅಲ್ಲಿ ತುಮಕೂರಲ್ಲಿ ಮಾಡಿಸಿದ್ದೆ.
ಹೌದಾ?
ಡಬಲ್ ಕಲರ್ ಗಾಡಿ, ಫ್ರಂಟ್ ಬಾನೆಟ್ ಎಲ್ಲ.
ಹ್ಞೂ, ಹಾಂ, ನೋಡಿದೆ ನೋಡಿದೆ.
ಹಾಂ ಸರ್.
ಓಕೆ ಓಕೆ ಇವಾಗ ಎಲ್ಲಿ ಗಾಡಿ ಲೊಕೇಶನ್ ಇದು?
ಸರ್, ಲೊಕೇಶನ್ ಜಗಳೂರು ಅಂತ ಸರ್, ದಾವಣಗೆರೆ ಡಿಸ್ಟಿಕ್.
ಹಾಂ
ಜಗಳೂರು ತಾಲೂಕು, ಒಂದು ಹಳ್ಳಿ.
ಫೋರ್ಟೀನ್ ಸೀಟ್ರ್ ಇದೆ, ಟ್ವೆಲ್ ಸೀಟ್ರಾ?
Sir, eleven plus one sir.
fourteen Fourteen ಸೀಟ್ರಾ?
ಅಲ್ಲ, ಟ್ವೆಲ್ ಪ್ಲಸ್ ಒನ್, ತರ್ಟೀನ್.
ತರ್ಟೀನು, ಹಾಂ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಬಂದ್ಬಿಟ್ಟು ಹನ್ನೆರಡು ಎಂಬತ್ತು ಹೇಳ್ತವ್ರೆ.
ಹಾಂ.
ಹದಿನಾರು ಮಾಡಲು, ಸೆಕೆಂಡ್ ಓನರ್ ಗಾಡಿ.
ಹಾಂ.
ಹೆಚ್ಚು ಕಮ್ಮಿ ನೆಗೆಟಿಬಲ್ ಆಗುತ್ತೆ.
ಈಗ ಎಷ್ಟು ಎಷ್ಟು ಹೇಳ್ತೀರಾ? ಹದಿನಾರು?
ಹನ್ನೆರಡು ಎಂಬತ್ತು ಸರ್.
ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ.
ಹ್ಮ್.
ನೆಗೋಷಿಯಬಲ್?
ನೆಗೋಷಿಯಬಲ್ ಆಗುತ್ತೆ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಸರ್, ಫೈನಲ್ ಅಂದ್ರೆ ಹನ್ನೆರಡುವರೆಗೆ ಆಗ್ಬೋದು ಅಂತ ನನ್ನ ಅನಿಸಿಕೆ.
ಹನ್ನೆರಡುವರೆ ಫೈನಲ್ ಮಾಡ್ತಾರೆ.
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯಬಲ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್. ಓಕೆ ಸರ್, ಮಾಡಿ.
Thank you.
Okay sir.